ಹಾಯ್, ನಮಸ್ತೆ ಎಲ್ರಿಗೂ. ನಾವು ಚೆನ್ನಾಗಿದ್ದೇವೆ, ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ ನಾನು. ಹಾಗೆ ಇವಾಗ ಗಂಟೆ ಎಷ್ಟಾಯಿತು? ನಾಲ್ಕು ಇಪ್ಪತ್ತಾಗಿದೆ. ಈಗ ಐದು ಗಂಟೆಗೆ ದಿಯನಿಗೆ ಟೆಸ್ಟಿಗೆ ಕರ್ಕೊಂಡು ಹೋಗ್ಲಿಕ್ಕಿದೆ ಹಾಸ್ಪಿಟಲಿಗೆ. ಹಾಗೆ ಇವತ್ತಿಗೆ ಕರೆಕ್ಟಾಗಿ ಒಂದು ವರ್ಷ ಒಂದು ವಾರ ಆಯಿತು ದಿಯ ಬಿದ್ದು ಕೈಗೆ ಫ್ರ್ಯಾಕ್ಚರ್ ಆಗಿ. ಹಾಗೆ ಒಂದು ವಾರದಲ್ಲಿ ಬಂದು ಎಕ್ಸ್ರೇ ಮಾಡಿಸಿ ಹೋಗಬೇಕು ಅಂತ ಹೇಳಿದ್ದಾರೆ ಡಾಕ್ಟರ್, ಟೆಸ್ಟ್ ಮಾಡಬೇಕು ಅಂತ ಹೇಳಿ. ಈಗ ನಾವು ಹೊರಟಿದ್ದೆ. ಹಾಗೆ ದಿಯಾ ರೆಡಿಯಾಗಿದ್ದಾಳ ಅಂತ ನೋಡುವ. ನೋಡಿ, ಹಾಸ್ಪಿಟಲಿಗೆ ಹೋಗಲಿಕ್ಕೆ ರೆಡಿಯಾಗಿದ್ದಾಳೆ ದಿಯಾ. ನೋಡು. ನಾವು ಇಲ್ಲಿಂದ ನಡ್ಕೊಂಡು ಹೋಗಿ ಅಲ್ಲಿ ರೋಡ್ ಸೈಡ್ ಹತ್ರ ರಿಕ್ಷಾ ಇರ್ತದೆ, ಭಾವನದ್ದು ರಿಕ್ಷಾದಲ್ಲಿ ಹೋಗು ಹೋಗ್ತಾ ಇದ್ದೇವೆ.
ಹಾಯ್, ಚೆನ್ನಾಗಿದ್ದೀಯಾ? ನಾನು ಚೆನ್ನಾಗಿದ್ದೀಯಾ? ನಾನು ಚೆನ್ನಾಗಿದ್ದೇನೆ.
ಇವತ್ತು ಮಂಗಳವಾರ ಬೆಳಿಗ್ಗೆ ಗಂಟೆ ಎಷ್ಟಾಗಿದೆ? ಒಂಬತ್ತು ಮುಕ್ಕಾಲು ಆಯ್ತು ಈಗ. ಬೆಳಿಗ್ಗೆ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಿನ್ನೆ ನಾನು ಹಾಸ್ಪಿಟಲ್ಗೆ ಹೋಗಿ ಬಂದು ನನಗೆ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂದರೆ ನಿನ್ನೆ ಬರುವಾಗಲೇ ಏಳು ಗಂಟೆ ಏಳು ಏಳು ಕಾಲೇನೋ ಆಗಿತ್ತು ಬರುವಾಗ. ಅದರ ನಂತರ ಬಂದು ದಿಯನಿಗೆ ಸ್ನಾನ ಮಾಡಿಸಿ ಊಟ ಮಾಡಿಸಿ ಎಲ್ಲ ಆಗುವಾಗ ಲೇಟ್ ಆಯಿತು. ಅದಕ್ಕೆ ನಾನು ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಬೆಳಿಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ದಿಯಾ ನೋಡಿ, ಮೊಬೈಲ್ ಇಟ್ಕೊಂಡು ನಿಂತ ಕೂಡಲೇ ಸಾಕು ಚೇರ್ ಎಳೆಯುವುದು ಎಲ್ಲ ಮಾಡ್ತಾಳೆ ಇವಳು. ಉಪದ್ರ ಮಾಡೋದು ನೋಡು ದಿಯಾ, ಮಾತಾಡು ಮಾತಾಡು ಮಾತಾಡು, ನೋಡು ಮಾತಾಡು. ಸಿಟ್ಟು ಬಂದಿದೆ ದಿಯನಿಗೆ, ನೋಡು ಮಾತಾಡು. ದಿಯನಿಗೆ ಸಿಟ್ಟು ಬಂದಿದೆ, ಹಾಯ್ ಹೇಳು. ಹಾ, ಸಿಟ್ಟು ಬಂದಿದಾ?
ಹಾಯ್ ಹಾಯ್.
ಹ್ಮ್ ಮೊಬೈಲ್ ತಗೊಂಡ್ರೆ ಸಾಕು, ನಾನು ಹಾಯ್ ಹೇಳ್ತೇನೆ, ನಮಸ್ಕಾರ ಹೇಳ್ತೇನೆ ಅಂತ. ಇವತ್ತು ಸ್ವಲ್ಪ ಹೂವಿನ ಗಿಡದಲ್ಲೆಲ್ಲ ಹುಲ್ಲು ಬಂದಿದೆ, ಹೂವಿನ ಗಿಡದ ಬುಡದಲ್ಲೆಲ್ಲ. ಅದು ಹುಲ್ಲು ತೆಗಿಬೇಕು, ಸ್ವಲ್ಪ ಮಳೆ ಎಲ್ಲ ಬಂದು ಜಾಸ್ತಿ ಆಗ್ತದೆ ಹುಲ್ಲೆಲ್ಲ. ವಿಡಿಯೋ ಮಾಡಲಿಕ್ಕೆ ಆದರೆ ಅದರದ್ದು ತೆಗಿತೇನೆ ನಾನು. ಅದರ ಕ್ಲೀನಿಂಗ್ ಎಲ್ಲ ಮಾಡುವಾಗ ಆದರೆ ವಿಡಿಯೋ ಮಾಡ್ತೇನೆ.
ಎಂತದ ಅದು ದಿಯಾ?
ಹ್ಮ್?
ಎಂತ ಅದು?
ಅಲ್ಲೇ.
ಅದೆಂತ ಕುಡಿಯುದು?
ಅಳು.
ಹಾ, ನೋಡ ತೋರಿಸು.
ಅಳು.
ಹಾ, ಖಾಲಿ ಆಯ್ತು. ಯಾಕೆ ಹಾಲು ಕುಡಿಯುದು?
ನೀನು ತಿಂತದಲ್ಲ?
ಹ್ಮ್ ಹ್ಮ್
ಆ? ನೀನು ಅಮ್ಮ ಮಾಡುದಲ್ಲ?
ಹ್ಮ್
ಆ? ಹಾಗೆ ನಾನು ಅಮ್ಮ ಮಾಡುದು.
ಅದ್ಯಾಕೆ ಮೂಲೆಯಲ್ಲಿ ಕೂತು ಕುಡಿಯುದು? ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ.
ಹಾಗೆ.
ಹಾ, ಯಾಕೆ ಮೂಲೆಯಲ್ಲಿ ಕೂತದ್ದು? ಎಲ್ಲ ಕುಡಿ ಆಯ್ತಾ?
ಬೇಡಲಿದ್ದ.
ಇದು ನೋಡಿ, ಇದು ಕಸಿ ಗುಲಾಬಿದ್ದು, ಇದು ಕಸಿ ಗುಲಾಬಿದ್ದು ಗಿಡ. ಇದು ನರ್ಸರಿಯಿಂದ ತಂದದ್ದು. ಇದರಲ್ಲಿ ಒಂದು ದೊಡ್ಡ ಮೊಗ್ಗು ಆಗಿದೆ, ಎರಡು ಚಿಕ್ಕದಾಗಿದೆ. ಇಷ್ಟು ಉದ್ದ ಆಗಿದೆ ಅದು ದೊಡ್ಡ ಗಿಡ. ನೆಕ್ಸ್ಟ್ ಇದು ಇದು ಮಂಗಳೂರು ಮಲ್ಲಿಗೆ, ಲೋಕಲ್ ಮಲ್ಲಿಗೆ ಅಂತ ಹೇಳ್ತಾರೆ ಮಂಗಳೂರು ಮಲ್ಲಿಗೆ. ಇದು ತುಂಬ ಪರಿಮಳ ಪರಿಮಳ ಇದೆ ಇದು ನೋಡಿ. ಇದು ತುಂಬ ಬಳ್ಳಿ ಇದೆ, ಇದರಲ್ಲಿ ತುಂಬ ಹೂ ಆಗುದಿಲ್ಲ. ಸ್ವಲ್ಪ ಸ್ವಲ್ಪ ಒಂದು ನಾಲ್ಕೈದು ಮೊಗ್ಗುಗಳು ಬಿಟ್ಟಿದೆ ಅಷ್ಟೇ ಇದು. ಮತ್ತೆ ಇದು ಲೋಕಲ್ ಗುಲಾಬಿ ಇತ್ತು, ಇದರಲ್ಲಿ ತುಂಬ ಮೊಗ್ಗುಗಳಿದೆ, ಚಿಕ್ಕ ಚಿಕ್ಕ ಗುಲಾಬಿ ಆಗುದು ಇದು. ಮತ್ತೆ ಇದು ಬಿಸ್ಕೆಟ್ ಹೂ ಅಂತ ಹೇಳ್ತಾರೆ, ಬಿಸ್ಕೆಟ್ ಹೂ ಇದು. ಇದರಲ್ಲಿ ಬಿಸ್ಕೆಟ್ ಹೂ ಇತ್ತು ಇದು. ಇದರಲ್ಲಿ ಇದಾಗ್ಲಿಲ್ಲ, ಹೂ ಆಗ್ಲಿಲ್ಲ, ಆದ್ರೆ ತುಂಬ ಆಗ್ತದೆ ಇದು. ಇದು ಸ್ವಲ್ಪ ಇದ್ರೆ ಸಾಕು, ಇಡೀ ಬಳ್ಳಿ ಎಲ್ಲ ಹರಡ್ತದೆ.
ಇದು ಗೌರಿ ಹೂ ಅಂತ ಹೇಳ್ತಾರೆ. ಇದು ಎಲ್ಲರ ಮನೆಯಲ್ಲಿ ಇರ್ತದೆ ಹೆಚ್ಚಾಗಿ ನೋಡಿ. ಹೂ ಚಂದ ಇರ್ತದೆ, ಚಿಕ್ಕ ಚಿಕ್ಕದಾಗಿ ಪಿಂಕ್ ಕಲರ್ ಹೂವು ಚಂದ ಇರ್ತದೆ. ಇದು ಗೌರಿ ಹೂ ಅಂತ ಹೇಳ್ತಾರೆ. ಇದು ಇದು ದೊಡ್ಡದುಂಟು ಗಿಡ. ಇದು ಕೇಪುಳ ಹೂ, ಕಶಿ ಕೇಪುಳ. ಇದರಲ್ಲಿ ಹೂ ಆಗಿ ಎಲ್ಲ ಹೋಗಿದೆ, ಹಾಳಾಗಿ ಹೋಗಿದೆ. ಇದು ಒಂದು ಗೊಂಚಲಾದ್ರೆ, ಒಂದು ಮೊಗ್ಗು ಆದ್ರೆ ಸಾಕು, ಫುಲ್ ಚಂದ ಕಾಣ್ತದೆ ಇದರದ್ದು ಗಿಡ. ಕಶಿ ಕೇಪುಳ ಅಂತ ಹೇಳ್ತಾರೆ. ಕಾಡಿದಲ್ಲ, ಕಾಡಿದ್ದು ಬೇರೆ ಇರ್ತದೆ, ಕಶಿ ಕೇಪುಳ ಚಂದ ಇರ್ತದೆ ನೋಡ್ಲಿಕ್ಕೆ. ಅಕ್ಕನವರು ಬಂದಿದ್ದಾರೆ ನೋಡಿ ಈಗ. ಸಂಜೆ ಆಗುವಾಗ ಬರ್ತಾರೆ ಇಲ್ಲಿ ಮನೆಗೆ. ರಕ್ಷಾ ಯಾವಾಗಲೂ ವಿಡಿಯೋ ತೆಗೆಯುವಾಗ ಓಡ್ತಾಳೆ, ಇವತ್ತು ಸುಮ್ಮನೆ ಕೂತಿದ್ದಾಳೆ, ಅವಳಿಗೆ ನಾಚಿಕೆ ಆಗ್ತದೆ ರಕ್ಷನಿಗೆ. ಇದು ಧನ್ಯ ಎಕ್ಸಾಮ್ ಆಗ್ತಾ ಉಂಟು, ಓದ್ತಾ ಇದ್ದಾರೆ. ದಿಯಾ ದಿಯಾ ನೋಡಿ ಉಪದ್ರ. ಯಾರೆಲ್ಲ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕೂಡ ಕ್ಲಿಕ್ ಮಾಡಿ. ಯಾವುದೇ ವಿಡಿಯೋ ಹಾಕಿದರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರ್ತದೆ. Thank you.